ನಮಸ್ತೆ friends, welcome back to my channel Staircase to Spices. ಇವತ್ತು ನಾನೊಂದು ಅದ್ಭುತವಾದ ಎನರ್ಜಿ ಡ್ರಿಂಕನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇದು ನಮ್ಮ ಮೆಮೊರಿ ಪವರನ್ನು ಇಂಪ್ರೂವ್ ಮಾಡ್ತದೆ ಮತ್ತು ನಮ್ಮ ದೇಹದಲ್ಲಿ ಸುಸ್ತು, ನಿಶಕ್ತಿ, ಆಯಾಸ ಏನಾದರೂ ಇದ್ದರೂ ಕೂಡ ಅದನ್ನು ಹೋಗಲಾಡಿಸಿ ನಮ್ಮ ದೇಹಕ್ಕೆ ಒಂದು ಎನರ್ಜಿ ಕೊಡುವಂಥ ಡ್ರಿಂಕನ್ನು ನಾವು ಮನೆಯಲ್ಲೇ ಹೇಗೆ ಮಾಡೋದಂತ ಇವತ್ತು ನೋಡೋಣ. ಮೊದಲಿಗೆ ನಾನು ಸೂರ್ಯಕಾಂತಿ ಬೀಜವನ್ನು ತಗೊಳ್ತಾ ಇದ್ದೇನೆ. ಇದು ನೋಡಲಿಕ್ಕೆ ತುಂಬ ಚಿಕ್ಕದು, ಆದರೆ ತುಂಬ ಪ್ರೋಟೀನ್ ಭರಿತವಾದ ಬೀಜ ಇದು. ಎಲ್ಲವನ್ನು ಸೇಮ್ ಕ್ವಾಂಟಿಟಿಯಲ್ಲಿ ತಗೊಳ್ಬೇಕು ನಾವು. ನೆಕ್ಸ್ಟ್ ನಾನು ಪಂಪ್ಕಿನ್ ಸೀಡ್ಸ್ ತಗೊಳ್ತಾ ಇದ್ದೇನೆ. ನಂತರ ನಾನಿದಕ್ಕೆ ಬಾದಾಮ್, ಕ್ಯಾಶ್ಯೂ ನಟ್, ಪಿಸ್ತಾ, ವಾಲ್ನಟ್ ಮತ್ತು ಕಡಲೆಕಾಯಿ ಬೀಜ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿ ನಾನು ಪೌಡರ್ ಮಾಡಿಟ್ಕೊಳ್ತೇನೆ. ಎಲ್ಲವನ್ನು ನಾವು ಡ್ರೈ ಆಗಿ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಇಟ್ಕೊಂಡು ನಂತರ ನಾವು ಬಿಸಿ ಇರುವಾಗಲೇ ನಾವಿದನ್ನು ಪೌಡರ್ ಮಾಡಿಟ್ಕೊಳ್ಬೇಕು. ಸೂರ್ಯಕಾಂತಿ ಬೀಜವು ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲನ್ನು ಜಾಸ್ತಿ ಮಾಡ್ತದೆ. ಇದರಲ್ಲಿರುವ ವಿಟಮಿನ್ ಬಿ ಸಿಕ್ಸ್ ಬುದ್ಧಿಶಕ್ತಿಯನ್ನು ಹೆಚ್ಚಿಸ್ತದೆ ಮತ್ತು ಜ್ಞಾಪಕ ಶಕ್ತಿಯನ್ನು ಕೂಡ ಇದು ಹೆಚ್ಚಿಸ್ತದೆ. ಸೂರ್ಯಕಾಂತಿ ಬೀಜವು ಕ್ಯಾನ್ಸರ್ ಗೆಡ್ಡೆಗಳು ಅಥವಾ ಬೇರೆ ಯಾವುದೇ ಗೆಡ್ಡೆಗಳು ದೇಹದಲ್ಲಿ ಬೆಳೆಯದಂತೆ ನೋಡಿಕೊಳ್ತದೆ. ಮತ್ತು ಪಂಪ್ಕಿನ್ ಸೀಡ್ಸಲ್ಲಿ ಮೆಗ್ನೀಷಿಯಂ ಅಂಶ ಜಾಸ್ತಿ ಇರೋದ್ರಿಂದ ಬಿ ಪಿಯನ್ನು ಕಡಿಮೆ ಮಾಡಿ ಪಾರ್ಶ್ವವಾಯು ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳನ್ನು ಇದು ಬರದಂತೆ ನೋಡಿಕೊಳ್ತದೆ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ. ಅದೇ ರೀತಿ ನಾನು ವ್ಯಾಲ್ನಟ್ ಯೂಸ್ ಮಾಡಿದ್ದೇನೆ. ಇದು ಕೂಡ ಮೆಮೊರಿ ಪವರಿಗೆ ಒಳ್ಳೆಯದು. ಈಗ ನಾನು ಎಲ್ಲ ಪೌಡರನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲವನ್ನು ನಾವು ಸೇಮ್ ಕ್ವಾಂಟಿಟಿಯಲ್ಲಿ ತಗೊಳ್ಬೇಕು. ನಾನಿಲ್ಲಿ ಎಲ್ಲವನ್ನು ಒಂದೊಂದು ಬೌಲ್ ತೆಕ್ಕೊಂಡು ಅದನ್ನು ಪೌಡರ್ ಮಾಡಿಟ್ಕೊಂಡು ಈಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಕೊನೆಯಲ್ಲಿ ನಾನಿದಕ್ಕೆ ಬೀಟ್ರೂಟ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಬೀಟ್ರೂಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಿಸಿಲಿನಲ್ಲಿ ಒಣಗಿಸಿ ಪೌಡರ್ ಮಾಡಿ ಇದಕ್ಕೀಗ ಹಾಕ್ತಾ ಇದ್ದೇನೆ. ನಂತರ ಕೊನೆಯದಾಗಿ ಏಲಕ್ಕಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಳೆಯುವ ಮಕ್ಕಳಿಗೆ ಇದರಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಇವೆ ಮತ್ತು ಅವರ ಮೆಮೊರಿ ಪವರನ್ನು ಕೂಡ ಇಂಪ್ರೂವ್ ಮಾಡುವಂಥ ಎಲ್ಲ ಸೀಡ್ಸ್ ಕೂಡ ಇದರಲ್ಲಿ ಇದೆ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಯಾವುದಾದ್ರೂ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದಕ್ಕೆ ವಾಟರ್ ಮೆಲನ್ ಸೀಡ್ಸನ್ನು ಪೌಡರ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಅದೇ ರೀತಿ ಒಂದೆಲಗವನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡಿದರೆ ಮತ್ತು ಕೂಡ ಜ್ಞಾಪಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ಈಗ ಪೌಡರೆಲ್ಲ ರೆಡಿಯಾಗಿದೆ. ಇನ್ನು ಇದನ್ನು ನಾವು ಹಾಲಿಗೆ ಮಿಕ್ಸ್ ಮಾಡಿ ಕುಡಿಬೇಕು. ಇದನ್ನು ನಾವು ದಿನ ಮಕ್ಕಳಿಗೆ ಆದರೆ ಬೆಳಿಗ್ಗೆ ಟೀ ಕಾಫಿಯ ಬದಲು ಇದನ್ನು ಕೊಡ್ಬೋದು.
ಇದಕ್ಕೆ ರುಚಿಗೆ ಬೇಕಿದ್ದರೆ ಕಲ್ಲು ಸಕ್ಕರೆ ಹಾಕ್ಕೊಳ್ಬೋದು, ಹೀಗೇನೆ ಕುಡಿಬೋದು. ಆದರೆ ಮಕ್ಕಳಿಗೆ ಸ್ವಲ್ಪ ಟೇಸ್ಟ್ ಬೇಕನ್ನಿಸಿದ್ರೆ ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಹಾಕಿ ನಾವು ಕೊಡಬೇಕು. ದೊಡ್ಡವರಿಗೂ ಕೂಡ ಇದು ತುಂಬ ಒಳ್ಳೆ ಡ್ರಿಂಕ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you, bye, take care.